Bigg Boss ಮುಗಿದು ಹತ್ತತ್ರ ಒಂದ್ ತಿಂಗಳು ಹತ್ತತ್ರ ಬರ್ತಾ ಇದೆ. ಆದ್ರೂನು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋ ವಿಷಯ, ಈ ಸಾರಿ ಬಿಗ್ ಬಾಸ್ ವಿನ್ನರ್ ಐವತ್ತೈದು ಕೋಟಿ ವೋಟ್ಗಳನ್ನ ಗಳಿಸಿ ಇಡೀ ರಾಜ್ಯಾದ್ಯಂತ ಅಲ್ಲ, ಕಂಪ್ಲೀಟ್ ದೇಶನೇ ಸುದ್ದಿ ಮಾಡಿದಂತಹ Gilli nata ಅವರ ವಿಷಯ. ಸೊ ಅವರು ಯಾಕೆ ಫ್ಯಾನ್ಸ್ ಗಳನ್ನ ಮೀಟ್ ಮಾಡ್ತಾ ಇಲ್ಲ ಅನ್ನೋದು ಪ್ರಶ್ನೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಅದಕ್ಕೆ ಪರ ವಿರೋಧಗಳು ಶುರುವಾಗ್ತಾ ಇದೆ. ಸೊ ನೋಡ್ತಾ ಇದೀವಿ ನಾವು ದಿನ ಬೆಳಗ್ಗೆ. ಮೊನ್ನೆ ನಾನು ಒಂದು ಸೋಷಿಯಲ್ ಮೀಡಿಯಾ ಒಂದು ಚಾನೆಲ್ ಅಲ್ಲಿ ಟ್ಯಾಟೋ ಹಾಕಿಸಿ ಒಂದು ಬಿಗ್ ಬಾಸ್ ಮನೆಗೆ ಹೋದಂತಹ ವ್ಯಕ್ತಿ, ಆ ಅವರು ಮಾತುಗಳು ಎಲ್ಲ ಒಂದ್ ಕಡೆ ನನ್ಗೂ ಬೇಜಾರಾಗಿದ್ದುಂಟು ಆಕ್ಚುಲಿ ಆ ಟೈಮ್ಗೆ. ಯಾಕಂದ್ರೆ ನಾವ್ ಇಷ್ಟೊಂದು ಅಭಿಮಾನ ತೋರಿಸ್ತಾ ಇದೀವಿ, ಸೊ Gilli ಅವ್ರು ನಮ್ಮನ್ನ ಮೀಟ್ ಮಾಡ್ತಾ ಇಲ್ಲ, ಗೊತ್ತಿಲ್ಲ ಏನಾಗ್ತಿದೆ ಅಂತ ಅವ್ರು ಆತರ ಹೇಳಿದ್ಮೇಲೆ ಮತ್ತೆ ಅದೇ ತರ ಟ್ಯಾಟೋ ಹಾಕ್ಸ್ಕೊಂಡಿರೋ ತುಂಬಾ ಜನ ವ್ಯಕ್ತಿಗಳು, ಹೌದು ಅವ್ರು ಹೇಳೋದ್ ನಿಜ, ಸೊ ನಾವು ಅವ್ರ ಪರ ನಿಲ್ತೀವಿ, ಯಾಕೆ Gilli ಅವ್ರು ನಮ್ಮನ್ನ ಬಂದು ನೋಡಕ್ ಬರ್ತಾ ಇಲ್ಲ, ಈ ತರ ಒಂದು ಪರ ವಿರೋಧಗಳು ಶುರುವಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಕೆಲವರು ಇನ್ನೊಂದು ಹೇಳ್ತಾ ಇರೋದು, Gilli ಅವರು ಪ್ರೋಗ್ರಾಮ್ಸ್ ಗಳಲ್ಲಿ ಇಂಟರ್ವ್ಯೂಗಳಲ್ಲಿ ಬ್ಯುಸಿ ಇದಾರೆ, ಮೀಟ್ ಮಾಡೇ ಮಾಡ್ತಾರೆ, ಅಂಡ್ ಅವ್ರಿಗಿರುವಂತಹ ಫ್ಯಾನ್ ಫಾಲೋಯಿಂಗ್ ಅವ್ರಿಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ, ಸ್ವಲ್ಪ ಟೈಮ್ ತಗೊಂತಾ ಇದಾರೆ, ಓಕೆ ಟೈಮ್ ತಗೊಳ್ಳಿ, ಮೀಟ್ ಮಾಡ್ತಾರೆ, ಪೇಶನ್ಸ್ ಇಂದ ಇರಿ, ನಿಮ್ ನೀವು ಅಭಿಮಾನ ಹೆಂಗ್ ತೋರಿಸಿದ್ರೋ ಅವ್ರಿಗೂ ಸಹ ಟೈಮ್ ಬೇಕಲ್ವಾ ಅದನ್ನ ಅರ್ಗಿಸ್ಕೊಳಕ್ಕೆ ಅನ್ನೋ ಒಂದು Gilli ಪರವಾಗಿ ಮಾತಾಡ್ತಿದ್ರೆ. ಇನ್ನು ಕೆಲವರು ನೋಡಿದ್ರ ಸೊ ಹೆಂಗಾಯ್ತು, ಸೊ ಅದಕ್ಕೆ ಸೊ ಅಂಧಾಭಿಮಾನ ಬೇಡ, ಸೊ ಇದೆಲ್ಲ ಬೇಕಿತ್ತ ನಿಮ್ಗೆ ಅಂತ ಅದು ಸಹ ಚರ್ಚೆ ಆಗ್ತಿರೋದು. ಬಟ್ ನಾನು ಯಾವುದೇ ಪರ ವಿರೋಧ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬಟ್ ಲಾಸ್ಟ್ ಸೀಸನ್ ಅಲ್ಲದೆ ಲಾಸ್ಟ್ ಸೀಸನ್ ಎರಡ್ ಸೀಸನ್ ಕಂಪೇರ್ ಮಾಡ್ಕೊಂಡ್ರೆ, ಸೊ ವಿನ್ನರ್ ಅಂತ ಅಲ್ಲ, ವಿನ್ನರ್ ಅನ್ ಅಲ್ದೆ ಸೊ ತನೀಶಾ ಅವರು, ವರ್ತೂರ್ ಅವರು, ಸಂಗೀತಾ ಶೃಂಗೇರಿ ಅವರು, ಸೊ ಇವರು ಫ್ಯಾನ್ಸ್ ಮೀಟಪ್ ಮಾಡಿದ್ರು. ಫ್ಯಾನ್ಸ್ಗೋಸ್ಕರ ಒಂದು ಒಂದು ಗ್ರೌಂಡ್ ನ ಅರೇಂಜ್ ಮಾಡಿ, ಸೊ ಅಲ್ಲಿ ಒಂದು ಟುಗೆದರ್ ಎಲ್ಲಾ ಫ್ಯಾನ್ಸ್ ಗಳಿಗೆ ಫೋಟೋ ಕೊಟ್ಟು ಮಾತಾಡ್ಸಿ ಅವರ ಜೊತೆ ಇದ್ದು ಸೆಲೆಬ್ರೇಷನ್ ಮಾಡಿ ಹೋಗಿದ್ದಾರೆ. ಇದಕ್ಕೆ ಸಾಕ್ಷಿ ನಾನು, ಯಾಕಂದ್ರೆ ನಾನು ಸಹ ಶೂಟ್ ಮಾಡೋಕೆ ಹೋಗಿದ್ದೆ ಅಲ್ಲಿಗೆ. ಎಸ್ಪೆಷಲಿ ಸಂಗೀತ ಶೃಂಗೇರಿ ಅವರು ಅವರು ಫ್ಯಾನ್ಸ್ ಗಳನ್ನ ಮೀಟ್ ಮಾಡಿದ ರೀತಿ, ಅವ್ರನ್ನ ಅವರಿಗೆ ಪ್ರೀತಿ ತೋರಿಸಿದ ರೀತಿ ನಿಜವಾಗ್ಲೂ ಮೆಚ್ಚತಕ್ಕಂಥದ್ದು, ತುಂಬಾನೇ ಇಷ್ಟ ಆಯ್ತು ನನಗೆ ಆ ಟೈಮಲ್ಲಿ. ಅದಾದ್ಮೇಲೆ ಲಾಸ್ಟ್ ಸೀಸನ್ ಸಹ ಕೆಲವೊಬ್ರು ಮೀಟಪ್ ಮಾಡಿದ್ದಾರೆ ಫ್ಯಾನ್ಸ್ ಗಳನ್ನ. ಒಂದ್ ವಾರದಲ್ಲೇ ಮಾಡಿದ್ದಾರೆ, ಒಂದ್ ವಾರದ ಒಳಗಡೆನೆ ಮಾಡಿದ್ದಾರೆ, ತುಂಬಾ ದಿನ ತಗೊಂಡಿಲ್ಲ ಆಕ್ಚುಲಿ. ಬಿಗ್ ಬಾಸ್ ಮುಗಿದ ನಾಲ್ಕೈದು ದಿನ ಇಂಟರ್ವ್ಯೂಗಳು ಮುಗಿಸಿ ಆಮೇಲೆ ಹೋಗಿ ಮೀಟಪ್ ಮಾಡಿ ಬಂದಿರೋದಿದೆ. ಬಟ್ Gilli ಅವರು ಯಾಕೆ ಒಂದ್ ತಿಂಗಳಾದ್ರೂ ಇನ್ನೂ ಫ್ಯಾನ್ಸ್ ಗಳ ಬಗ್ಗೆ ತಲೆ ಕೆಡಿಸ್ಕೊಂತಾ ಇಲ್ಲ, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಾಯ್ತು, ಸೊ ಬಂದು ಮೀಟ್ ಮಾಡ್ಬೇಕಲ್ವಾ ಏನು ಎತ್ತ ಅಂತ ಚರ್ಚೆಗಳು. ಸೊ ಗೊತ್ತಿಲ್ಲ ಅವರು ಯಾವ ತರ ಬಿಸಿ ಇದಾರೆ ಏನೋ ಇದ್ರು ಇರಬಹುದು.
ನನ್ನ ಕೇಳೋದಾದ್ರೆ ಬೇಗ ಆದಷ್ಟು ಬೇಗ Gilli ಅವರು ಫ್ರೀ ಮಾಡ್ಕೊಂಡು ಫ್ಯಾನ್ಸ್ ಗಳನ್ನ ಮೀಟಪ್ ಮಾಡ್ಬೇಕು. ಅವ್ರಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ನೀವು ಸಹ ಅದಕ್ಕೆ ಒಂದು ಆ ಪ್ರೀತಿಗೆ ಸೊ ಚಿರಋಣಿಯಾಗಿ ಸೊ ಒಂದ್ ಕಡೆ ಸೊ ಫ್ಯಾನ್ಸ್ ಮೀಟಪ್ ಮಾಡಿ ಮಾತಾಡ್ಸಿ, ಅವ್ರಿಗೆ ಇನ್ನೂ ಖುಷಿ ಆಗುತ್ತೆ. ಸೊ ಈ ತರ ಆಯ್ತಲ್ಲ ಅಂತ ಒಂದ್ ಸಮಾಧಾನ ಸಿಗುತ್ತೆ. ಆಮೇಲೆ ನಾರ್ಮಲ್ ಆಗಿ ಇದ್ದೇ ಇರುತ್ತೆ ಲೈಫ್. ಮತ್ತೆ ನೀವು ಬ್ಯುಸಿ ಆಗೋದು, ಸಿನಿಮಾಗಳಲ್ಲಿ ಇಂಟರ್ವ್ಯೂಗಳು ಕೊಡ್ತಾ ಇರೋದು, ಅದೆಲ್ಲ ಮತ್ತೆ ನಿಮ್ಗೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸೊ ನೀವು ಇನ್ನೇನು ಕಂಪ್ಲೀಟ್ ಆಯ್ತು ಅಂತ ಅಲ್ಲ, ಬಿಗ್ ಬಾಸ್ ಮುಗೀತು ಅಂದ್ರೆ ಕಂಪ್ಲೀಟ್ ಮುಗೀತು ಅಂತ ಅಲ್ಲ, ಇದೇ ಸ್ಟಾರ್ಟ್ಅಪ್. ಆಕ್ಚುಲಿ ತುಂಬಾ ಅಭಿಮಾನಿಗಳು ಕಾಯ್ತಾ ಇದಾರೆ ನಿಮ್ಮನ್ನ ಮೀಟ್ ಮಾಡೋಕ್ಕೋಸ್ಕರ. ಸೊ ನನ್ ಕೇಳೋದಾದ್ರೆ ಮೀಟ್ ಮಾಡ್ಬೇಕು ಬೇಗ ಅಷ್ಟೇ. ಅಂಡ್ ಫ್ಯಾನ್ಸ್ ಗಳಿಗೆ ಹೇಳೋದಾದ್ರೆ ಕಾಯೋಣ, ಕಾಯಿರಿ, ಹಂಡ್ರೆಡ್ ಪರ್ಸೆಂಟ್ Gilli ಅವರು ಫ್ರೀ ಮಾಡ್ಕೊಂಡು ಫ್ಯಾನ್ಸ್ ಗಳನ್ನ ಮೀಟ್ ಮಾಡೇ ಮಾಡ್ತಾರೆ. ಅಂಡ್ ನಿಮ್ಗೆ ಈ ಒಂದು ಪರ ವಿರೋಧ ಚರ್ಚೆಯ ಬಗ್ಗೆ ಏನೆನಿಸ್ತು? ಕಮೆಂಟ್ ಮಾಡಿ. ನಮಸ್ಕಾರ.